ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು JEE MAINS ಪರೀಕ್ಷೆಯಲ್ಲಿ ಚಿಂತಾಮಣಿಯ ವೆಂಕಟಾದ್ರಿ ಕಾಲೇಜಿಗೆ ಉತ್ತಮ ಫಲಿತಾಂಶ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆದ JEE MAINS ಪರೀಕ್ಷೆಯ ಆಲ್ ಇಂಡಿಯಾ ಪರೀಕ್ಷೆಯಲ್ಲಿ ಚಿಂತಾಮಣಿ ನಗರದ ಆಶ್ರಯ ಬಡಾವಣೆಯಲ್ಲಿರುವ ಶ್ರೀ ವೆಂಕಟಾದ್ರಿ ಪದವಿ ಪೂರ್ವ ಕಾಲೇಜಿಗೆ ಉತ್ತಮ ಫಲಿತಾಂಶ ಪಡೆದುಕೊಂಡು ಶಾಲೆಗೆ ಕೀರ್ತಿ ತಂದುಕೊಟ್ಟಿದ್ದಾರೆ. JEE MAIN ಪರೀಕ್ಷೆಯಲ್ಲಿ ವೆಂಕಟಾದ್ರಿ ಕಾಲೇಜಿನ ಕೀರ್ತಿ ಶ್ರೀಲಕ್ಷ್ಮಿ ಇನ್ನೂರ ಐವತ್ತೈದನೇ ರ್ಯಾಂಕ್, ಜೆ ಎಂ ಶ್ರೀಕಾಂತ್ ಮುನ್ನೂರ ನಲವತ್ತೆರಡನೇ ರ್ಯಾಂಕ್, ಸ್ವಾತಿ ಎ ಒಂದು ಸಾವಿರದ ಮುನ್ನೂರ ಇಪ್ಪತ್ತನೇ ರ್ಯಾಂಕ್, ಸಿ ಎಂ ಲಕ್ಷ್ಮಿ ಐದು ಸಾವಿರದ ಇನ್ನೂರ ಎಪ್ಪತ್ತಾರನೇ ರ್ಯಾಂಕ್ ಮತ್ತು ಚಂದನಾ ಎಸ್ ಐದು ಸಾವಿರದ ನಾನ್ನೂರ ಮೂವತ್ತ್ಮೂರನೇ ರ್ಯಾಂಕ್ ಪಡೆದು ಜಿಲ್ಲೆ ಮತ್ತು ತಾಲೂಕಿಗೆ ಹಾಗೂ ವೆಂಕಟಾದ್ರಿ ಕಾಲೇಜಿಗೆ ಕೀರ್ತಿ ತಂದುಕೊಟ್ಟಿದ್ದಾರೆ. ಕಾಲೇಜಿನಲ್ಲಿ ಇಂದು ನಡೆದ ಸರಳ ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲ ಎನ್ ಸಿ ನಾರಾಯಣ ರೆಡ್ಡಿ ಮತ್ತು ಕಾಲೇಜಿನ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಮೈಸೂರು ಪೇಟ ತೊಡಗಿಸಿ, ಶಾಲು ಹೊದಿಸಿ, ಫಲತಾಂಬೂಲಗಳನ್ನು ನೀಡಿ ಸನ್ಮಾನಿಸಿ ಗೌರವಿಸಿದರು. ನಂತರ ವಿದ್ಯಾರ್ಥಿಗಳು ಮತ್ತು ಪೋಷಕರು ತಮ್ಮ ಅನಿಸಿಕೆಗಳನ್ನು ಸಹ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಆಡಳಿತ ಮಂಡಳಿಯವರು, ಎಕ್ಸೆಲ್ ಅಕಾಡೆಮಿಕ್ ಹಾಗೂ ಕಾಲೇಜಿನ ಸಿಬ್ಬಂದಿ ವರ್ಗದವರು, ಕಾಲೇಜಿನ ವಿದ್ಯಾರ್ಥಿಗಳು ಮತ್ತಿತರರು ಹಾಜರಿದ್ದು ಎಲ್ಲರಿಗೂ ಶುಭ ಹಾರೈಸಿದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೀರ್ತಿ ಶ್ರೀಲಕ್ಷ್ಮಿ ಆರ್. ನಮ್ಮ ತಂದೆಯವರು ಎಂ ರವಿಶಂಕರ್, ತಾಯಿ ಮಂಜುಳಮ್ಮ. ನ ಇದೇ ಚಿಂತಾಮಣಿ ತಾಲೂಕಿನ ದೊಡ್ಡಬೊಮ್ಮನಹಳ್ಳಿ ಗ್ರಾಮದಲ್ಲಿ ನಾವಿದ್ದಿದ್ದು. ಈಗ ನಾನು ಓದ್ತಿರೋ ಶಾಲೆ ಕಾಲೇಜು ವೆಂಕಟಾದ್ರಿ ಪದವಿ ಪೂರ್ವ ಕಾಲೇಜು, ಅದರಲ್ಲಿ ಎಕ್ಸೆಲ್ ಅಕಾಡೆಮಿಕ್ಸ್ ಯೂನಿವರ್ಸಿಟಿ. ನನಗಿವಾಗ ಜೆ ಇ ಮೈನ್ಸಲ್ಲಿ ಇನ್ನೂರ ಐವತ್ತೈದನೇ ರ್ಯಾಂಕ್, ಆಲ್ ಇಂಡಿಯಾ ರ್ಯಾಂಕ್ ಬಂದಿದೆ. ತುಂಬ ಖುಷಿ ಆಗ್ತಿದೆ. ಈ ನನ್ನ ಎಲ್ಲ ಸಕ್ಸಸ್ಗೂ ನಮ್ಮ ತಂದೆ ತಾಯಿ ತುಂಬಾ ಶ್ರಮ ಪಟ್ಟಿದ್ದಾರೆ. ಅದ್ರ ಜೊತೆಗೆ ನಮ್ಮ ಕಾಲೇಜಿನ ಎಲ್ಲ ಶಿಕ್ಷಕರು ನನಗೆ ತುಂಬ ಸಪೋರ್ಟಿವ್ ಆಗಿದ್ದು, ನಮ್ಮ ಪ್ರಿನ್ಸಿಪಲ್ ಸರ್ ಆದ ಜ್ಯೋತಿಕುಮಾರ್ ಸರ್ ಅವರು ತುಂಬ ಸ್ಪೆಷಲ್ ಕೇರಿಂಗೇ ತಗೊಂಡು, ನಮ್ಗೆ ಈ ಥರ ಅಲ್ಲ, ಈ ಥರ ಓದಬೇಕು, ಹಾಗೆ ಓದಬೇಕು, ಹೀಗೆ ಓದಬೇಕು ಅಂತ ತುಂಬ ಸಪೋರ್ಟಿವ್ ಆಗಿದ್ದು, ಏನು ಬೇಕೋ ಹೆಲ್ಪ್ ಎಲ್ಲ ಮಾಡಿಕೊಂಡು, ಲೈಕ್ ಎಜುಕೇಷನ್ನೇ ಅಲ್ಲ, ಪರ್ಸ್ನಲಿ ಕೂಡ ತುಂಬ ಹೆಲ್ಪ್ ಮಾಡಿದ್ದಾರೆ. ಸೊ ಅವ್ರಿಗೆ ಯಾವತ್ತೂ ಅಷ್ಟೇ ನಾನು ಚಿರಋಣಿಯಾಗಿರ್ತೀನಿ. Thank you so much, sir. ನಮ್ಮ ಎನ್ ಆರ್ ಸರ್ ಅವರು ಮತ್ತು ನನಗೆ ಪಾಠ ಕಲಿಸಿದ ಎಲ್ಲ ಗುರುಗಳು ಅಷ್ಟೇ, ಅವರೆಲ್ಲರಿಗೂ ಅಷ್ಟೇ ನಾನು ಚಿರಋಣಿಯಾಗಿರ್ತೀನಿ. ಮತ್ತು ನನ್ನ ತಂದೆ ತಾಯಿ, ನಮ್ಮಪ್ಪ ಅವರು ತುಂಬ ಕಷ್ಟಪಟ್ಟಿದ್ದಾರೆ ನನಗೋಸ್ಕರ. ಅವ್ರಿಗೂ ಅಷ್ಟೇ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಖುಷಿ ಆಗ್ತಾಯಿದೆ. ಇವಾಗ ಎನ್ ಐ ಟಿಯಲ್ಲಿ ನನಗೆ ಸೀಟ್ ಸಿಗೋ ಚಾನ್ಸಸ್ ಇದೆ ಅಂತ ಹೇಳಿದ್ರು. ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ತುಂಬ ಖುಷಿ ಆಗ್ತಿದೆ. ಟೂ ಟ್ವೆಂಟಿ ಫೈವ್ ರ್ಯಾಂಕ್ ಬಂದಿದೆ ಆಲ್ ಇಂಡಿಯಾ ರ್ಯಾಂಕಿಂಗಲ್ಲಿ. ತುಂಬ ಖುಷಿ ಆಗ್ತಿದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀಕಾಂತ್ ಜೆ ಎಂ. ನಾನು ವೆಂಕಟಾದ್ರಿ ಪದವಿ ಪೂರ್ವ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡಿದ್ದೇನೆ. ನಮ್ಮ ತಂದೆ ಮಧುಸೂದನ್ ರೆಡ್ಡಿ, ನಮ್ಮ ತಾಯಿ ಸುನಂದಮ್ಮ. ನಮ್ಮದು ಜುಂಜನಹಳ್ಳಿ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ನಮ್ಮ ನಾನು ವೆಂಕಟಾದ್ರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಜೆ ಇ ಮೇನ್ಸ್ನಲ್ಲಿ ಆಲ್ ಇಂಡಿಯಾ ರ್ಯಾಂಕಿಂಗ್ ಮುನ್ನೂರ ನಲವತ್ತೆರಡನೇ ರ್ಯಾಂಕಿಂಗ್ ಪಡೆದುಕೊಂಡಿದ್ದೇನೆ. ನನಗೆ ಎನ್ ಐ ಟಿನಲ್ಲಿ ಸೀಟ್ ಸಿಗುವ ಸಿಗುವ ಚಾನ್ಸಸ್ ಇದೆ. ಅದರಿಂದ ನಾನು ನಮ್ಮ ಶಿಕ್ಷಕರಿಗೆ ಮತ್ತು ನಮ್ಮ ತಂದೆ ತಾಯಿಗಳಿಗೆ ತುಂಬ ಧನ್ಯವಾದ ಹೇಳಿಕೊಳ್ಳುತ್ತೇನೆ. ನಮ್ಮ ಶಿಕ್ಷಕರಾದ ಜ ಎಂ ಜೆ ಕೆ ಎಸ್ ಜ್ಯೋತಿ ಕುಮಾರ್ ಸರ್ನವರು ನಮಗೆ ತುಂಬ ನವರು ನಮಗೆ ತುಂಬ ಜಾ ಸಪೋರ್ಟ್ ನೀಡಿದ್ದಾರೆ. ಅದರಿಂದ ನಾನು ಈ ಎಕ್ಸಾಮ್ನಲ್ಲಿ ಫಲಿತಾಂಶವನ್ನು ಪಡೆದಿದ್ದೇನೆ. ಅದರಿಂದ ನಮ್ಮ ಜ್ಯೋತಿ ಕುಮಾರ್ ಸರ್ಗೆ ತುಂಬ ಧನ್ಯವಾದ.
I am Sri Lakshmi. I am very delighted to uh, score a good, very good rank, eight to five thousand two seventy-six um, in J E E mains. Uh, it it is just because due to the all efforts put in, in by my teachers and staff. I'm studying in Venkatadri College. I am very thankful for all the staff who have supported me at my lowest, and they are the one of reason uh, today I am here.
K R.
ಒಂದು ನಿಮಿಷ, ಒಂದು ನಿಮಿಷ. ಹಾಂ.
ನನ್ನ ಹೆಸರು ಸುರೇಶ್ ಕೆ ಆರ್. ನಾನು ರಾಘವೇಂದ್ರ ರಾವ್ ಕೆ ಎಸ್ ಅವರ ಮಗನಾಗಿದ್ದು, ಪಿ ಯು ಬೋರ್ಡಿನಲ್ಲಿ ಐನೂರ ಎಂಬತ್ತೊಂದು ಅಂಕಗಳನ್ನು ಪಡೆದು ಪಡೆದಿರುವೆ. ಹಾಗಾಗಿ ನನಗೆ ಬಹಳ ಖುಷಿಯಾಯಿತು. ಇದರ ಇದರ ಹಿಂದೆ ಪೋಷಕರ ಹಾಗೂ ಮತ್ತು ಗುರು ಪೋಷಕರ ಹಾಗೂ ಗುರುಗಳ ಬಹು ಬಹು ಶ್ರಮ ಇದ್ದು, ನನ್ನ ಶ್ರಮವು ಅಲ್ಪ ಮಾತ್ರವೇ ಇದ್ದು, ಅವರ ಒಂದು ಮಾರ್ಗದರ್ಶನದಿಂದ ನಾನು ಇಷ್ಟು ಅಂಕ ಪಡೆಯ ಪಡೆಯಲು ಸಾಧ್ಯವಾಯಿತು. ನಾನು ಮುನ್ ನಾನೊಬ್ಬ ನೀಟ್ ಆಸ್ಪಿರೆಂಟ್ ಆಗಿದ್ದು, ಮುಂದೆ ಬರುವ ನೀಟಿನಲ್ಲಿ ನೀಟ್ ಎಕ್ಸಾಮಿನಲ್ಲಿ ಕೂಡ ಒಳ್ಳೆಯ ಅಂಕ ಪಡೆದು ಒಳ್ಳೆಯ ಕಾಲೇಜನ್ನು ಒಳ್ಳೆಯ ಕಾಲೇಜಿನಲ್ಲಿ ಮೆಡಿಕಲ್ ಮಾಡಬೇಕೆಂದು ಬಯಸಲಿರುವೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮೋನಿಕಾ. ನಮ್ಮ ತಂದೆಯವರ ಹೆಸರು ನರಸಿಂಹ, ತಾಯಿಯವರ ಹೆಸರು ಲಕ್ಷ್ಮೀದೇವಿ. ನಾನು ವೆಂಕಟಾದ್ರಿ ಕಾಲೇಜಿನಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದ್ದೇನೆ. ನಾನು ಚಿಂತಾಮಣಿ ತಾಲೂಕಿನ ಕುಟ್ಟಹಳ್ಳಿ ಗ್ರಾಮದಲ್ಲಿ ವಾಸ ಮಾಡ ವಾಸ ಮಾಡುತ್ತಿದ್ದೇನೆ. ಈ ಕಾಲೇಜಿನಲ್ಲಿ ನಾನು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ, ನಮ್ಮ ಎಲ್ಲ ಟೀಚರ್ಸ್ ನನಗೆ ಸಪೋರ್ಟ್ ಮಾಡಿದ್ದರಿಂದ ನಾನು ಫೈವ್ ಏಯ್ಟಿ ಮಾರ್ಕ್ಸನ್ನು ಪಡೆದುಕೊಂಡಿದ್ದೇನೆ. ಎನ್ ಆರ್ ಸರ್ಗೆ ತುಂಬ thanks ಹೇಳ್ಕೋಬೇಕು. ಅವ್ರು ಅವರು ತುಂಬ ನಮಗೆ ಹೆಲ್ಪ್ ಚೆನ್ನಾಗಿ ಪಾಠಗಳನ್ನು ಮಾಡಿ ನಮಗೆ ಇಷ್ಟು ಅಂಕಗಳನ್ನು ಪಡೆದುಕೊಳ್ಳಲು ಅವರ ಅವರ ಸಹಕಾರ ನೀಡಿದ್ದರಿಂದ ನಾನು ಇಷ್ಟು ಅಂಕಗಳನ್ನು ಪಡೆದಿದ್ದೇನೆ. ಎನ್ ಆರ್ ಸರು ಮ್ಯಾಥ್ಸ್ ಮಾಡ್ತಾರೆ. ಮ್ಯಾಥ್ಸಲ್ಲಿ ನನಗೆ ನೂರಕ್ಕೆ ನೂರು ಅಂಕಗಳನ್ನು ಪಡೆದುಕೊಂಡಿದ್ದೇನೆ.
ಹಾಂ, ಹೇಳಿ.
ನಮಸ್ಕಾರ. ನಮ್ಮ ಹೆಸರು ಎಂ ರವಿಶಂಕರ್ ಅಂತ, ದೊಡ್ಡಬೊಮ್ಮನಹಳ್ಳಿ, ಚಿಂತಾಮಣಿ ತಾಲೂಕು. ನಮ್ಮ ಮಗಳು ಒಂದನೇ ತರಗತಿಯಿಂದ ಶ್ರೀ ಕುವೆಂಪು ವಿದ್ಯಾಪೀಠ ವೈ ಅಗ್ರಹಾರದಲ್ಲಿ ಎಸ್ ಎಲ್ ಸಿಯಲ್ಲಿ ಆ ಸ- ಆ ಸ್ಕೂಲ್ಗೆ ಫಸ್ಟ್ ಬಂದಳು. ಅಲ್ಲಿಂದ ರೇವಾ ಕಾಲೇಜಲ್ಲಿ ಅವಳಿಗೆ ಸೀಟ್ ಅನೌನ್ಸ್ ಆಗಿತ್ತು. ಈ ಆ ಕಾಲೇಜ್ ಸರಿಯಿಲ್ಲ ಅಂತ ಹೇಳ್ಬಿಟ್ಟು ಲತಾ ಮೇಡಮ್ ಅವರು ವೆಂಕಟಾದ್ರಿ ಕಾಲೇಜ್ಗೆ ಹೆಚ್ಚಿನ ಮಹತ್ವ ಕೊಟ್ಟು ಇಲ್ಲಿ ಜಾಯಿನ್ ಆಗೋಕ್ಕೆ ಅವರ ಅವಕಾಶ ಕೊಟ್ಟರು. ಅವ್ರ ಮಾರ್ಗದರ್ಶನದಲ್ಲಿ ಇಲ್ಲಿ ಎಕ್ಸೆಲ್ ಅಕಾಡೆಮಿ ಆ, ಬಂದು ಜಾಯಿನ್ ಮಾಡಿಸ್ದೆ. ಅಲ್ಲಿಂದ ನನ್ನ ಮಗಳ ಎಜುಕೇಷನ್ ಸ್ವಲ್ಪ ಸ್ವಲ್ಪನೇ ಮಟ್ಟಕ್ಕೆ ಅಷ್ಟು ಮಾತ್ರಕ್ಕೆ ಬರ್ತಾ ಬರ್ತಾ ಫಸ್ಟ್ ಪಿ ಯು ಸಿನಲ್ಲಿ ಒಳ್ಳೆ ಮಾರ್ಕ್ಸಿಂಗು ಬರಲಿಲ್ಲ. ಅದರಿಂದ ಬೇಸರ ಆಗಿ ನಮ್ಮ ಜ್ಯೋತಿಕುಮಾರ್ ಸರು ಮತ್ತು ಟೀಚರ್ಸ್ಗೆ ಎಲ್ರಿಗೂ ನಾವು ಒತ್ತು ಕೊಟ್ಟು ಕೇಳಿದ್ರಿಂದ ಅವರ ಕಾಳಜಿಯ ಮೇರೆಗೆ ಎನ್ ಆರ್ ಸರು ಬಹಳ ಒತ್ತು ಕೊಟ್ಟು ಈ ರೀತಿ ಓದಬೇಕು, ಈ ರೀತಿ ಇರಬೇಕಪ್ಪ ಅಂತೇಳ್ಬಿಟ್ಟು ನನಗೆ ಮೊಬೈಲು ಮತ್ತು ಟಿ ವಿ ಪ್ರತಿಯೊಂದು ಅಷ್ಟೇ ದೂರ ಮಾಡಿ, ಒಳ್ಳೆ ಮಾರ್ಕ್ಸ್ ಬರ್ತದೆ, ಏನನ್ನ ಬಂದಿದ್ದು ಸ್ವಲ್ಪ ಮೆಡಿಕಲ್ ಸೀಟ್ನ ಅನೌನ್ಸ್ ಮಾಡಬೇಕು ಅಂತ ಹೇಳಿಬಿಟ್ಟು ಪ್ರಯತ್ನ ಪಟ್ಟಿದ್ದಕ್ಕೆ ನನ್ನ ಮಗಳು ಈಗ ಜೆ ಇ ನಲ್ಲೂ ಸಹ ಹೆಚ್ಚಿನ ಆಲ್ ಇಂಡಿಯಾ ರ್ಯಾಂಕಿಂಗಲ್ಲಿ ಇನ್ನೂರ ಐವತ್ತೈದನೇ ರ್ಯಾಂಕ್ ಪಡೆದು ನಮಗೆ ಬಹಳ ಖುಷಿ ತಂದಿದೆ. ನನ್ನ ಮಗಳು ಈಗ I I I T ಕಾಲೇಜಿನಲ್ಲಿ ಸೀಟ್ ಗಿಟ್ಟಿಸುವ ಒಂದು ಪ್ರಶಂಸೆ ನಮ್ಮ ಈ ವೆಂಕಟಾದ್ರಿ ಕಾಲೇಜ್ಗೆ ಸಿಕ್ಕಿದೆ. ಆ ಒಂದು ಸಂತೋಷದಲ್ಲಿ ಅವರಿಗೆಲ್ರಿಗೂ ಅಭಿನಂದನೆ ಹೇಳ್ತಾ ನಮ್ಮ ಮತ್ತು ನನ್ನ ಮಗಳಿಗೂ ನಮಗೂ ಸುಮ್ಮನೆ ಅವರ ಆಶೀರ್ವಾದ ಎಂದಿಗೂ ಇರಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ.
ವೆಂಕಟಾದ್ರಿ ಕಾಲೇಜಿನ ಜೆ ಇ ಇ ರಿಸಲ್ಟ್ಸು ಬಂದಿದ್ದು, J E E results two thousand twenty four results ಬಂದಿದ್ದು, ಅದರಲ್ಲಿ best rank two fifty five Srilakshmi, Keerthi Srilakshmi ಪಡೆದಿರೋದು ಪಡೆದಿದ್ದು. ಮತ್ತು ಶ್ರೀಕಾಂತ್ ಅಂತ ಆ ಹುಡುಗ ತ್ರೀ ಫಾರ್ಟಿ ಟೂ ರ್ಯಾಂಕ್ ಪಡೆದು, ಟೋಟಲ್ಲಾಗಿ ಸಿಕ್ಸ್ ತೌಸಂಡ್ ಒಳಗಡೆ ನಮಗೆ ಫೈವ್ ರ್ಯಾಂಕ್ಸ್ ಇದೆ. ಆ ಫೈವ್ ರ್ಯಾಂಕ್ಸ್ಗೂ ಅವ್ರಿಗೆ ಫೈವ್ ಮೆಂಬರ್ಸ್ಗೂ ನಮಗೆ ಎನ್ ಐ ಟಿನಲ್ಲಿ ಸೀಟ್ ಸಿಗೋ ಚಾನ್ಸಸ್ ಇದೆ. ಯಾಕಂದರೆ ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಆ ಬೇಸಿಸ್ ಮೇಲೆ ಹೇಳ್ತಾ ಇದ್ದೀನಿ. ಈ ಆರು ಜನಕ್ಕೆ ಐದು ಜನಕ್ಕೂ ಖಂಡಿತ ಎನ್ ಐ ಟಿನಲ್ಲಿ ಸೀಟ್ ಸಿಗೋ ಚಾನ್ಸಸ್ ಇದೆ. ಮತ್ತು ನಮ್ಮಲ್ಲಿ ಬೋರ್ಡ್ ಎಕ್ಸಾಮಲ್ಲಿ ಲಾಸ್ಟ್ ಇಯರು ಹೈಯೆಸ್ಟು ನಮ್ಮದೇ ಬಂದಿತ್ತು. ಈ ವರ್ಷ ಸ್ವಲ್ಪ ಕಡಿಮೆ ಆಗಿದೆ. ನೆಕ್ಸ್ಟ್ ಇಯರ್ಗೆ ಅದನ್ನು ಇಂಪ್ರೂವ್ ಮಾಡ್ಕೊಳ್ತೀವಿ ಖಂಡಿತ.
ಎಲ್ಲರಿಗೂ ನಮಸ್ಕಾರ. So myself Jyothi Kumar, in charge for the Excel Academics, Venkatadri P U camp P U College campus. I am very happy to share that five of our students bagged best ranks in J E E result. Last time we secured two best ranks. This time may, we made it as five. Next time we will make it as much better.
So even in P U results also, our number of distinctions and everything is very, very high when compared to the other colleges. Okay. But uh, the topmost score only we didn't able to get. But that this time we can make the things better, best, better and best. Next time we are expecting our score should be uh, five ninety-five plus, and uh, we will grab the uh, our position in almost all the subjects. All these five members can able to secure N I T seats without any fail. So uh, the support which given by the parents as well as uh, all the teachers, the whatever the success is there, it is the support of all the parents as well as teachers as well as faculty members. All together we have achieved that. Thanking, thank you, thank you all. Admissions were progressing for uh, first P U. Uh, hope everyone will join me to make the things much better and best.